ಒಬ್ಬ ಸಿರಿವಂತಿದ್ದ, ನೂರು ಎಕರೆ ಒಂದ ಹಾಸಿಗೆ. ಆ ಸಿರಿವಂತ ಒಂದು ದಿವಸ ಭಾಳ ಚಲೋ ಮಳಿ ಬಂದದ, ಬೆಳಿ ತುಂಬ್ಯದ ಹೊಲದಾಗ ಅಂತ ತಿಳ್ಕೊಂಡು ನೋಡಾಕ್ ಹೋಗಿದ್ದ, ಹೊಲ ನೋಡಾಕ್ ಹೋಗಿದ್ದ. ಅವಾಗ ಹೊಲ ನಿಂತು ನೋಡುವಾಗ ಬೆಳಿ ನೋಡಿ ಸಂತೋಷ ಪಟ್ಟ, ಆನಂದ ಪಟ್ಟ. ಹೆಂಗ ಬೆಳಿ ಮ್ಯಾಲ ನೆದರ್ ಹಾಕಿದ್ದ. ಹಾದಿ ಪಕ್ಕದ ಹೊಲ ನೂರು ಎಕರೆ ಜಮೀನ. ಆ ಹಾದಿ ಹಿಡ್ಕೊಂಡು ಒಬ್ರು ಸಂತರು ಬರಾಕತ್ತಿದ್ರು. ಬರುವಾಗ ಅಲ್ಲಿ ಎರಡು ಹಾದಿದ್ವು. ಸಂತರು ಒಂದು ಊರಿಗೆ ಹೋಗಬೇಕಾಗಿತ್ತು. ಅವ್ರಿಗೆ ಗೊತ್ತಾಗ್ಲಿಲ್ಲ ಯಾವ ಹಾದಿ ಹಿಡ್ಕೊಂಡು ಹೋದ್ರ ನಾವು ಹೋಗು ಊರು ಬರ್ತೈತೆ ಅನ್ನೋದು ಗೊತ್ತಾಗ್ಲಾರ್ದಕ್ಕ ಈ ಸಿರಿವಂತಿದ್ದಲ್ಲ ಇವನಿಗೆ ಕೇಳಿದ್ರು ಅವರು ಸಂತರು, ನಾನು ಇಂಥ ಊರಿಗೆ ಹೋಗ್ಬೇಕಂತ ಮಾಡೀನಿ, ಇಲ್ಲಿ ಎರಡು ಹಾದಿ ಅದವು, ಯಾವ ಹಾದಿ ಹಿಡ್ಕೊಂಡು ಹೋದ್ರ ನಾ ಊರು ಮುಟ್ಟುತ್ತೀನಿ ಅಂತ ಪ್ರಶ್ನೆ ಕೇಳಿದ್ರು ಅವರು. ಯಾವ ಹಾದಿ ಹಿಡ್ಕೊಂಡು ಹೋದ್ರ ನಾ ಊರು ಮುಟ್ಟುತ್ತೀನಿ ಅಂತ ಪ್ರಶ್ನೆ. ಇವ ಹೇಳಿದ ಸಿರಿವಂತ, ಇಲ್ಲಿದ್ದ ಕಣ್ಣಿಗೆ ಕಾಣುತನ ನಂದ ಹೊಲ. ಏನಂದ? ನಂದ ಹೊಲ. ಸಂತರಂದ್ರು, ಹೊಲ ನಿಂದ ಇರುವಲ್ದ್ಯಾಕ, ನಾನು ಕೇಳಿದ್ದು ನಿನ್ನ ಹೊಲ ಅಲ್ಲ, ನಾನು ಕೇಳಿದ್ದು ಎರಡು ಹಾದಿದವಲ್ಲ, ಈ ಹಾದಿ ಎಲ್ಲಿಗೆ ಹೋಗುತ್ತದ, ಈ ಹಾದಿ ಎಲ್ಲಿಗೆ ಹೋಗುತ್ತದ. ಇವ ಅಂದ, ಏನಂದ? ಇಲ್ಲಿಲಿದ್ದ ಹಿಡಿದು ಅಲ್ಲಿ ತನಕ ಕಬ್ಬುನು ನಂದ, ಜೋಳನು ನಂದ, ಹತ್ತಿನೂ ನಂದ. ಸಂತರಂದ್ರು, ಇದ್ರದ್ದು ಫ್ಯೂಸ್ ಹಾರೈತೆ ಅಂದ್ರು. ಏನಂದ್ರು? ಇವಂದು ಫ್ಯೂಸ್ ಹಾರ್ಯದ ಹೇಳಿದ್ರವರು. ಆವಾಗ ಅವ್ರಂದ್ರು, ಇದು ಎಲ್ಲ ನಿಂದ ಇರುವಲ್ದ್ಯಾಕೋ, ಈ ಹಾದಿ ಎಲ್ಲಿಗೆ ಹೋಗುತ್ತಂತ ಅವರು. ಇವ ಮತ್ತೆ ಶುರು ಮಾಡಿದ, ಇದೆಲ್ಲ ಏನದ ಅಲ್ಲ ನನ್ನ ಕೈ ಮ್ಯಾಲ ಆಗ್ಯದ, ಇದು ಎಂದರ ಮುಗಿತೈತಿನ ಪ್ರಪಂಚ? ಎಂದೂ ಮುಗಿದಿಲ್ಲ ಇದು. ಭಾಳ ಮಂದಿ ಇದನ್ನ ಮುಗಿಸ್ಬೇಕಂತ ಬಂದಾರ, ಅದ ಇವ್ರನ್ನ ಮುಗಿಸಿ ಕಳಿಸೈತಿ. ಪ್ರಪಂಚ ಮಾಡಿ ಮುಗಿಸ್ತೀನಿ ಅಂತ ರಗಡ್ ಮಂದಿ ಬಂದಾರ, ಯಾರಿಗೆ ಮುಗಿಸಕ್ಕಾಗಿಲ್ಲ. ಹೇಳಿಲ್ಲ ನಿಜಗುಣರು, ವಿಷಮ ಸಂಸಾರವಿದು ಕನಸೆಂದರಿ. ಇದನ್ನು ಸಮ ಮಾಡಿದವರು ಯಾರು ಇಲ್ಲ ಜಗತ್ತಿನೊಳಗ. ವಿಷಮಂದ್ರ ಏರುಪೇರು ಇರುದ. ನೀವು ಇಪ್ಪತ್ತೈದು ಮೂವತ್ತು ವರ್ಷ ಆತು ಲಗ್ನ ಆಗಿ, ಒಂದರ ಸಮ ಅದಿರೇನು?
ಒಮ್ಮೆರ ಚಂದಾಗ ಒಂದ್ ದಿವ್ಸರ ಏನು ಹೊಡೆದಾಟ, ಏನು ಬಡದಾಟ. ಅವ ಮಾಡಿದ್ದು ನಿಮಗ ಮನಸ್ಸಿಗೆ ಬರುದಿಲ್ಲ, ನೀವು ಮಾಡಿದ್ದು ಅವನಿಗೆ ಮನಸ್ಸಿಗೆ ಬರುದಿಲ್ಲ. ನೀವು ಆಕಸ್ಮಿಕ ಸಮ ಆಗಿ ನೀವಿಬ್ರು ಕೂಡಿ ಮಾಡಿದ್ರೆ ಅಂದ್ರೆ ಮಕ್ಕಳಿಗೆ ಮನಸ್ಸಿಗೆ ಬರುದಿಲ್ಲ. ಎಂದೂ ಸಮ ಮಾಡಾಕ ಬರುದಿಲ್ಲ ಇದನ್ನ. ಅದಕ್ಕೆ ಅವ್ರು ಹೇಳ್ಯಾರ ಜ್ಞಾನಿಗಳು, ವಿಷಮ ಸಂಸಾರಿದು ಎಂದೂ ಸಮ ಆಗೋದಿಲ್ಲ. ಹಂಗ ಇವ ಹೇಳಾಕ್ ಶುರು ಮಾಡಿದ. ಅವಾಗ ಮುಸ್ಸಂಜೆ ಆಗಿತ್ತು. ಅವಾಗ ಸಂತರಂದ್ರು, ಬಹುತೇಕ ಇವನ ತಲ್ಯಾಗ ಹೊಲ, ಬೆಳಿ, ಮಡದಿ, ಮಕ್ಕಳು ಇವರ ತುಂಬ್ಯಾರ, ಇವರ ಇವನಿಗೆ ಪ್ರಾಣ ಆಗಿರ್ಬೇಕಂತ ತಿಳ್ಕೊಂಡು ಎಷ್ಟು ಪರಿಪರಿಯಾಗಿ ಕೇಳಿದ್ರು ಅವ್ರು, ಈ ಹಾದಿ ಎಲ್ಲಿ ಹೋಗುತ್ತೋ ಎಲ್ಲಿ ಹೋಗುತ್ತಂತ. ಇವ ಮುಂದುವರೆದ ಅಟ್ಕ ಬಿಡ್ಲಿಲ್ಲ. ಇದೆಲ್ಲ ನನ್ನ ಕೈ ಮ್ಯಾಲ ಆಗ್ಯದಲ್ಲ, ಈಗ ನೋಡ್ರಿ ಐದು ನಿಮಿಷ ನಾ ಮನೆಗೆ ಹೋಗೋದು ಲೇಟ್ ಆತಂದ್ರ ನನ್ನ ಮಕ್ಕಳು ಬರ್ತಾವ ಕರಿಯಾಕಂದ. ಇವ್ರು ಏನು ಕೇಳಾಕತ್ತಾರ, ಇವ ಏನು ಹೇಳಾಕತ್ತ. ಅವಾಗ ದೂರ ನಿಲ್ಲಿಲ್ಲ ಅವರು, ಸಮೀಪಕ್ಕೆ ಹೋಗಿ ತಿಳಿಸಿ ಹೇಳಿದ್ರು, ಅಲ್ಲೋ ಈ ಹೊಲ, ಮನಿ, ಮಡದಿ, ಮಕ್ಕಳು ಅಂತ ಬಹಳ ತಲೆಯಾಗ ಇದನ್ನ ತುಂಬಿಕೊಳಕ್ ಹೋಗಬೇಡ. ಒಂದು ಸರ್ತಿ ಬಂದಿದಿ ಮನುಷ್ಯ ಜನ್ಮಕ್ಕ, ಒಂದಿಷ್ಟು ಭಗವಂತನನ್ನ ತುಂಬಿಕೋ ಮನಸ್ಸಿನ್ಯಾಗ, ಒಂದಿಷ್ಟು ದೇವನ ನೆನಹ ಇರಲಿ, ಶಿವನ ನಾಮಸ್ಮರಣೆ ಇರಲಿ, ಒಂದಿಷ್ಟು ಭಕ್ತಿ ಭಾವ ಇರಲಿ, ಇದು ಪ್ರಪಂಚದ ವಾಸನೆ ಬಿಡು ಅಂತ ಹೇಳಿದ್ರು ಅವರು. ಇವ ಅಂದ, ಅದು ಬಿಡಾಕ್ ಬರುದಿಲ್ಲ ಅಂದ. ಸಂತರಂದ್ರು, ಯಾಕೆ ಬಿಡಾಕ್ ಬರುದಿಲ್ಲ? ನನ್ನ ಮಕ್ಕಳು ಅಂದ್ರೆ ಏನು ತಿಳಿದಿರಿ ನೀವು? ನನ್ನ ಹೆಂಡತಿ ಅಂದ್ರೆ ಏನು ತಿಳಿದಿರಿ? ಒಂದು ತಾಸು ತಡ ಮಾಡಿ ಹೋದೆ ಅಂದ್ರ ನನ್ನ ಹೆಂಡತಿ ಬಂದು ಬಾಗಿಲಿಗೆ ನಿಂತಿರ್ತಾಳ, ಇಟ್ಟೊತ್ತ್ಯಾಕ ಮಾಡಿದ್ರಿ, ಬೇಗ ಬರ್ಬೇಕಿಲ್ಲ ಅಂತ ಅಷ್ಟು ಪ್ರೇಮ ನನ್ನ ಮ್ಯಾಲ. ಯಾರು? ಹೆಂಡತಿ. ಇವ ಹೇಳ್ಕೊಳಕತ್ತಿದ್ದ ಹೆಂಡತಿದು, ಮಕ್ಕಳದು, ಹೊಲದ್ದು, ಬೆಳೆದು. ಆವಾಗ ಸಂತರಂದ್ರು, ಒಂದು ಕೆಲಸ ಹೇಳ್ತೀನಿ, ಮಾಡ್ತಿದ್ದೀನಂದ. ಆಯ್ತು ಅಂದ. ಹಾಗಾದ್ರ ಈಗ ನೀನು ಮನೆಗೆ ಹೋಗು, ಯಾರೋ ಕರಿಯಾಕ ಬರೋದು ಅವಶ್ಯಕತೆ ಇಲ್ಲ, ಈಗ ಮನೆಗೆ ಹೋಗು. ನಿನ್ನ ಮ್ಯಾಗ ನಿನ್ನ ಹೆಂಡತಿ, ಮಕ್ಕಳು, ಬಂಧು ಬಳಗ, ತಂದೆ ತಾಯಿ ಎಷ್ಟು ಪ್ರೀತಿ ಇಟ್ಟಾರ, ಎಷ್ಟು ಪ್ರೇಮದಿಂದ ನಿನ್ನ ಕಾಣತಾರ, ನೀ ಎಷ್ಟು ಅವರಿಗೆ ಪ್ರಾಣದಿ ಅನ್ನೋದು ಗೊತ್ತಾಗತದ, ನಾ ಹೇಳಿದಂಗ ಮಾಡಂತ ಸಂತರು ಹೇಳಿದ್ರು. ಆಯ್ತು ಅಂದ. ಅವಾಗ ಸಂತರಂದ್ರು, ಈಗ ಹೊಟ್ಟಿ ಕಡಿತದ, ಹೊಟ್ಟಿ ನೋಯ್ತದ ಅಂತ ತಿಳ್ಕೊಂಡು ಮನೆಗೆ ಹೋಗು. ಮನೆಗೆ ಹೋಗಿ ಮನೆ ಅಂಗಳ ಇರ್ತೈತಲ್ಲ, ಮತ್ತ ಮಂದಿ ಅಂಗಳದಾಗಲ್ಲ, ನಿನ್ನ ಮನೆ ಅಂಗಳದಾಗ ಬಿದ್ದು ಹೊರಳಾಡು, ನಂದು ಹೊಟ್ಟೆ ನೋಯ್ತದ ಹೊಟ್ಟೆ ಕಡಿತದ ಅಂತ ಬಿದ್ದು ಹೊರಳಾಡು. ಅವಾಗ ನಿನ್ನ ಕಷ್ಟ ಕಾಲಕ್ಕ ಯಾರು ಬರ್ತಾರ ನೋಡೋಣ, ಮತ್ತ ಬಂದವ್ರಿಗೆ ನೀ ಹಿಂಗ ಅನ್ಬೇಕಲ್ಲ, ಒದ್ದಾಡ್ಬೇಕು ಬಿದ್ದು ನೆಲದ ಮ್ಯಾಲ, ನಾ ಸಾಯ್ತೀನಿ ನಾ ಸಾಯ್ತೀನಿ ಅನ್ಬೇಕು. ಅವಾಗ ಯಾರ್ಯಾರು ನಿನ್ನ ಮ್ಯಾಗ ಎಟ್ಟೆಟ್ಟು ಜೀವದಾರ ಗೊತ್ತಾಗ್ತದ, ನೀ ಹೋಗಿ ಇಟ್ಟು ಮಾಡು, ನಿನ್ನ ಬೆನ್ನ ಹಿಂದ ನಾ ಬರ್ತೀನಿ ಅಂದ್ರ ಅವರು ಸಂತರು. ಇವ ಪರೀಕ್ಷೆ ಮಾಡೇ ಬಿಡೋಣ ಅಂತ ಜಿದ್ದಿಗೆ ಬಿದ್ದ ಸಂತರು ಕೂಡ ಮನೆಗೆ ಬಂದ. ಮನೆಯಾಗ ಮಂದೆಲ್ಲ ಕೂತಿದ್ರು, ಮನೆ ಮಂದೆಲ್ಲ ಅಂಗಳದಾಗ ಬಂದವನ ಮೂರು ಸಂಜೆಲೆ ಬಂದು ಕೆಳಗೆ ಬಿದ್ದು, ನಂದು ಹೊಟ್ಟೆ ಕಡಿತದ, ನಂದು ಹೊಟ್ಟೆ ನೋಯ್ತದ, ನನ್ನ ಕಾಪಾಡ್ರಿ, ನನ್ನ ರಕ್ಷಣಾ ಮಾಡ್ರಿ, ನಾ ಸಾಯ್ತೀನಿ ಯಪ್ಪ ಯವ್ವ ಶುರು ಮಾಡಿದಿವ. ಒಳಗಿದ್ದವರೆಲ್ಲರೂ ಹೊರಗೆ ಬಂದು ನಮ್ಮ ತಂದಿಗೆ ಏನಾಗೈತೆ ಅಂತ ತಿಳ್ಕೊಂಡು ಅವ್ರ ಅಂಗೈಯೊಳಗಿನ ಲಿಂಗ ಹೆಂಗ ಜಪಾಸನ ಮಾಡ್ತಾರಲ್ಲ ಹಂಗ ಎತ್ಕೊಂಡು ಹೋಗಿ ಮಂಚದ ಮ್ಯಾಲ ಮಲಗಿಸಿದ್ರು ಮನ್ಯಾಗ. ಅವಾಗ ಡಾಕ್ಟರ್ನ ಕರೆಸಿದ್ರು. ಇದು ಬಂದ್ ಜಡ್ಡ ಅಲ್ಲ, ಗುರುಗಳು ಹೇಳ್ಯಾರ ಇಲ್ಲಿ ಸಂತರು, ಯಾರು ಬೇಕಾದವ್ರು ಬರ್ಲಿ, ಹೊಟ್ಟೆ ಕಡಿದು ನಿಂತೈತೆ ಅಂತ ಹೇಳಕ್ ಹೋಗ್ಬೇಡ, ಹೊಟ್ಟೆ ಕಡಿತೈತೆ ಅನ್ನೋದು ಬರೇ. ಯಾ ಡಾಕ್ಟರ್ ಯಾಕೆ ಬರೋಲ್ರ, ಇಟ್ಟು ಮಾಡು ನಾ ಬರ್ತೀನಿ ಅಂತ ಹೇಳಿದ್ರಲ್ಲ, ಡಾಕ್ಟರ್ನ ಕರೆಸಿದ್ರು. ಇವ ಹೊಟ್ಟೆ ಕಡಿತದ ಅನ್ನೋದು ಬಿಡವಲ್ಲ. ಆವಾಗ ಅಟ್ಟೊತ್ತಿಗೆ ಸಂತರಿದ್ರಲ್ಲ, ಸಂತರು ಬಂದ್ರು. ಏನಾಗ್ಯದ ಅಂತ ಕೇಳಿದ್ರು. ಮನಿ ಮಂದೆಲ್ಲ ಕಾಲಿಗೆ ನಮಸ್ಕಾರ ಮಾಡಿ ಹೇಳಿದ್ರು, ದೊಡ್ಡ ದೊಡ್ಡ ಡಾಕ್ಟರ್ನ ಕರೆಸಿದ್ವಿ, ಇವ ಹೊಟ್ಟೆ ಕಡಿತದನ್ನುವಂಥದ್ದು ನಿಲ್ಲಿಸುವಲ್ಲ, ನೋಯ್ತದನ್ನುವಂಥದ್ದು ನಿಲ್ಲಿಸುವಲ್ಲ, ಅದಕ್ಕ ನೀವು ಮಹಾತ್ಮರದಿರಿ, ಸಂತರದಿರಿ, ನೀವು ದೈವಿ ಪುರುಷರದಿರಿ, ನಿಮಗ ಕಾಲಿಗೆ ಬಿದ್ದು ಬೇಡ್ಕೋತೀವಿ ಮನಿ ಮಂದೆಲ್ಲ, ಹೇಗಾದ್ರೂ ಮಾಡಿ ಸಾಯ್ತೀನಿ ಅನ್ನಕತ್ತನ, ಇವನು ಉಳಿಸಿಕೊಡ್ರಿ ಅಂತ ಮನಿ ಮಂದೆಲ್ಲ ಏನ್ ಮಾಡಿದ್ರು, ಸಂತರ ಕಾಲಿಗೆ ಬಿದ್ದು ಬೇಡ್ಕೊಂಡ್ರು. ಅವಾಗ ಸಂತರು ಹೇಳಿದ್ರು, ಇವ ಸಾಯದ ಮಾತ್ರ ಸಿದ್ಧ, ಇವ ಸಾಯಬಾರ್ದಾಗಿತ್ತಂದ್ರ ಇವ ಸಾಯಬಾರ್ದಾಗಿತ್ತಂದ್ರ ಯಾರ ಮುಂದಕ್ಕೆ ಬರ್ತೀರಿ ಬರ್ರಿ ಅಂತಂದ್ರು. ಮೊದಲ ಹೆಂಡತಿ ಬಂದಳು. ಯಾಕೆ ಹೆಂಡತಿ ಪಂಚ ಪ್ರಾಣಿದ್ಲಲ್ಲ ಗಂಡನ ಮ್ಯಾಗ, ನಾ ಬರ್ತೀನಿ ಅಂತ ಮುಂದೆ ಬಂದಳು. ಆವಾಗ ನಿನ್ನ ಗಂಡ ಉಳಿಬೇಕಾಗಿತ್ತಂದ್ರ ನೀ ಸಾಯ್ಬೇಕಂದ್ರ ಅವ್ರು. ಕತ್ತಿ ಕೇಳ್ರಿ ಎಷ್ಟು ಮಜಾ ಅದ. ನಿನ್ನ ಗಂಡನ ಮ್ಯಾಗ ಪ್ರೀತಿ ಅದ ಇಲ್ಲ, ಗಂಡ ಅಂದ್ರ ಪ್ರಾಣ ಹೌದಲ್ಲ, ಮೊದಲು ಹ್ಞೂ ಅಂದ್ಲು. ನಿನ್ನ ಗಂಡ ಉಳಿಬೇಕಾಗಿತ್ತಂದ್ರ ನೀ ಹೋಗ್ಬೇಕು ಅಂದ್ರು. ಇವ ಮನ್ಸದ ಮ್ಯಾಗ ಮಲಗಿದ್ಮೇಲೆ ಹೆಂಗಾಗಿರ್ಬೇಕು ಇವಂಗ?
ತಂದೆ ಸತ್ತು ತಾಯಿ ಇರ್ಬೇಕಂತಾರ ಹಿರಿಯರು, ಸತ್ರ ಅವನ ಸಾಯವಲ್ಯಾಕ ನಾ ಇರ್ತೀನಿ ಅಂದ್ರು. ಹಾ, ನೀ ಈ ಕಡೆ ಸರಿ ಅಂದ್ರು. ಮಕ್ಕಳನ್ನ ಕರೆದ್ರು. ಐದು ನಿಮಿಷ ಲೇಟ್ ಆದ್ರ ಮಕ್ಕಳು ಗಾಡಿ ತಗೊಂಡು ಬರ್ತಾರ, ಕರ್ಕೊಂಡು ಹೋಗಕ್ ಮನೆಗೆ ಅಂದಿದ್ನಲ್ಲ. ಕೇಳಿದ್ರು ಅವ್ರು ಸಂತರು, ನಿಮ್ಮಪ್ಪ ಸಾಯುದಂತ್ರು ನೂರಕ್ಕೂ ನೂರರಷ್ಟು ಸತ್ಯ. ನಿಮ್ಮ ತಂದೆ ಉಳಿಬೇಕಾಗಿತ್ತಂದ್ರ ನೀವು ಯಾರ ಒಬ್ರು ಪ್ರಾಣ ಬಿಡ್ಬೇಕಂದ್ರು. ಅವ್ರಂದ್ರು, ಈಗ ಜಗತ್ತು ನೋಡಾಕತ್ತೀವಿ ನಾವು, ಅವ ಈಗಾಗಲೇ ಜಗತ್ತು ನೋಡ್ಯಾನ, ನಾವು ಈಗ ಕಣ್ಣು ಬಿಟ್ಟೀವಿ, ಮತ್ತು ಈಗ ಕಣ್ಣು ಬಿಟ್ಟಿವಿ, ಈಗ ಮುಚ್ಚ್ರಿ ಅಂದ್ರೆ ನಾವ್ ಹೆಂಗ ಮುಚ್ಚಲಿ? ಮುಚ್ಚಿದ್ರ ಅವನ ಮುಚ್ಚುವಲ್ಯಾಕ. ಒಂದು ಹೊಟ್ಟೆ ಕಡಿದು ಇನ್ನೂ ಜೋರಾತು. ಮೊದಲ ಹಂಗ ಕಡಿತಿತ್ತು, ಈಗ ಕರೆ ಕರೆನ ಕಡಿಯಕತ್ತಿ ಹೊಟ್ಟಿ. ತಂದೆ ತಾಯಿ ಇದ್ರು, ಅವ್ರನ್ನ ಕರೆದ್ರು ಸಂತರು, ನಿಮ್ಮ ಹೊಟ್ಯಾಗ ಹುಟ್ಟಿದ ಮಗ ಇವ, ನೀವರ ಒಂದಿಷ್ಟು ಕರುಣೆ ತೋರಿ ನೀವು ಪ್ರಾಣ ಬಿಟ್ಟು ಇವನು ಪ್ರಾಣ ಉಳಿಸ್ತೀರೇನು ಅಂತ ಅವ್ರಿಗೆ ಕೇಳಿದ್ರು. ಅವರಂದ್ರು, ಇನ್ನೂ ನಮ್ಮ ಮೊಮ್ಮಕ್ಕಳು ಸಣ್ಣವದವು, ಆ ಮೊಮ್ಮಕ್ಕಳಿಗೆ ಶಾಲೆ ಕಲಿಸಿ ನೌಕರಿ ಹಚ್ಚಬೇಕು, ಕನ್ಯೆ ನೋಡ್ಬೇಕು, ಅವಕ್ರ ಲಗ್ನ ಮಾಡ್ಬೇಕು, ಅವಕ್ರ ಮೊಮ್ಮಕ್ಕಳು ಎತ್ಕೊಂಡು ನಾವು ಮರಿ ಮಕ್ಕಳು ಕಂಡು ಸಾಯ್ಬೇಕು. ಇಟ್ಟದವಡು ನಾವು ಹೋಗಾಕ ಹೊಲ್ವಿ, ಮತ್ತು ಅವಂದೇನಾರ ಪ್ರಾರಬ್ಧ ಕರ್ಮ ಇದ್ದಿತ್ತು ಹೋದ್ರ ಅವನ ಹೋಗಲ್ಯಾಕ ಅಂದ್ರ ಅವರು ಮತ್ತೆ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಾತು ಒಂದು ಕಡಿದು. ಬಂಧು ಬಾಂಧವ್ರನ್ನ ಕೇಳಿದ್ರು, ಯಾರೂ ಒಪ್ಪಲಿಲ್ಲ ಅಂತ ಒಬ್ರು ಅನ್ಲಿಲ್ಲ. ಮತ್ತ ಎಂಥವ್ರೇ ನನ್ನ ಪ್ರಾಣ ಅಂತ ತಿಳ್ಕೊಂಡು ಇಷ್ಟು ವರ್ಷ ವ್ಯರ್ಥ ಬದುಕಿದೆಲ್ಲೋ ನೀನು ಅಂತ ಇಟ್ಟಂದ್ರು. ಕಿತ್ತುಕೊಂಡು ಎದ್ದವ ಮ್ಯಾಲ. ಹೆಂಗೆದ್ದ? ಮಡದಿ ನನ್ನವರಲ್ಲ, ಮಕ್ಕಳು ನನ್ನವರಲ್ಲ, ಹೊಲ ನಂದಲ್ಲ, ಮನಿ ನಂದಲ್ಲ, ಯಾರೂ ನನ್ನವರಲ್ಲ, ನೀವು ಮಾತ್ರ ನನ್ನವರು, ನೀವು ಗುರು, ನಾನು ಶಿಷ್ಯ ಅಂತ ಅಂದ ಮನಿ ಬಿಟ್ಟು ಹೋದವ ಮರಳಿ ಮನಿಗೆ ಬರಲಿಲ್ಲ. ಅವಾಗೇನಾದ? ಗುರುವೇ ನನ್ನ ಪ್ರಾಣ. ಅದಕ್ಕೆ ಬರ್ದಾರವರು, ಗುರುವೇ ತಂದಿ, ಗುರುವೇ ತಾಯಿ, ಗುರುವೇ ಬಂಧು ಬಳಗವೆಲ್ಲ.